ಸ್ವದೇಶ್ ಮೀಡಿಯಾ ಪ್ರೇಕ್ಷಕ ಮಹಾಶಯರಿಗೆ ಎಲ್ಲರಿಗೂ ನನ್ನ ವಂದನೆಗಳು ನನ್ನ ಹೆಸರು ಬಂದು ಡಿ ಜಿ ರವಿಕುಮಾರ್ ನಾನು ಗುರು ಪರಂಪರೆಯಿಂದ ವಿದ್ಯೆ ಕಲ್ತಿ ಇವತ್ತು ನಾನು ವೈದ್ಯ ಮಾಡ್ತಾ ಇದ್ದೀನಿ ಇವತ್ತು ನೋಡಿ ಸುತ್ತಮುತ್ತ ಬೆಟ್ಟಗಳಿದ್ದಾವೆ ನೋಡಿ ಎಲ್ಲ ಕಡೆ ಬೆಟ್ಟಗಳಿದೆ ಇದು ತುಂಬ ದೊಡ್ಡ ಅರಣ್ಯ ಪ್ರದೇಶ ಇಲ್ಲಿ ಕೆಲವು ದಿನಗಳಿಂದ ನಾನು ಮರಗಳನ್ನ ಇಡ್ತಾ ಇದ್ದೀನಿ ಯಾವುದ್ಯಾವುದು ಅಂದರೆ ತುಂಬ ಭಾಳಷ್ಟು ಗಿಡಮೂಲಿಕೆಗಳನ್ನ ನಾನು ಯೂಟ್ಯೂಬಲ್ಲಿ ಇಡ್ತಾ ಇದ್ದೀನಿ ಇದರಲ್ಲಿ ಧೂಪದ ಮರಗಳು ಅಂತೇಳಿ ಪಂಚದೂಪಗಳು ಅಂತ ಭಾಳಷ್ಟು ವಿಡಿಯೋಗಳಲ್ಲಿ ಹೇಳ್ತಾ ಬರ್ತಾ ಇದ್ದೀನಿ ಪಂಚದೂಪಗಳಲ್ಲಿ ನೋಡಿ ಆಲ್ರೆಡಿ ನಿಮಗೆ ಮೂರು ಧೂಪಗಳನ್ನು ತೋರಿಸಿದ್ದೇನೆ ಇದು ನಾಲ್ಕನೇದು ಇದು ಯಾವ ರೀತಿ ಇರುತ್ತೆ ಅಂತಂದರೆ ನೋಡಿಲಿ ಬನ್ನಿ ಬೇಕಾದರೆ ನೋಡಿಲಿ ನೋಡಿ ಇಲ್ಲಿ ನೋಡಿದ್ರಲ್ಲ ನೋಡಿ ಇದು ಅಂಟು ನೋಡಿ ಹಿಂಗೆ ಬರ್ತದೆ ಅಂಟು ಇದು ತುದಿ ಮಾತ್ರ ಕಿತ್ಕೋಬೇಕು ನೋಡಿ ಇದು ನೋಡಿ ಇಲ್ಲಿ ಈ ಜಾಗದಲ್ಲಿ ನೋಡಿ ಬಂದಿದೆ ಬಂಕಾ ಥರ ಬಂದಿದೆ ನೋಡಿ ಇದು ಇದಕ್ಕೆ ಅಂಟು ಅಂತಾರೆ ಈ ಅಂಟನ್ನ ನಾವು ಶೇಖರಣೆ ಮಾಡ್ಕೋಬೇಕು ನೋಡಿ ಈ ಥರ ಬರ್ತದೆ ಇದನ್ನು ಕೊನೆ ಚಿಗು ಚಿಗುರಲ್ಲಿ ಮಾತ್ರ ಇದು ಬಂಕ ಬರೋದು ಜಾಸ್ತಿ ಬರೋದು ಈ ಬಂಕ ಶೇಖರಣೆ ಮಾಡಿಕೊಂಡ್ರೆ ಎಂಥ ಅದ್ಭುತವಾಗಿ ಕೆಲಸ ಅಂತಂದರೆ ಈ ಚಿಗುರಲ್ಲಿ ಇದರ ಒಂದು ಗಿಡದ ಚಿಗುರು ಇದೆಯಲ್ಲ ಈ ಚಿಗುರಲ್ಲಿ ಅಲ್ಲಿ ಮಾತ್ರ ಇದರ ಬ ಇದು ಬರೋದು ಎಷ್ಟು ಘಮ ಘಮ ಅಂತ ಇರ್ತದೆ ಅಂದರೆ ನೋಡಿದ ಕೂಡಲೇ ಈ ಸ್ಮೆಲ್ಲು ಸುವಾಸನೆ ಒಂದು ಸ್ವಲ್ಪ ಕೆಂಡ ಮಾಡ್ಕೋಬೇಕು ಕೆಂಡ ಮಾಡಿಬಿಟ್ಟು ಇದನ್ನು ಸ್ವಲ್ಪ ಅದ್ರ ಮೇಲೆ ಹಾಕ್ಬಿಟ್ರೆ ಈ ಭೂತ ಭೂತಬಾಧೆಗಳು ಗ್ರಹ ಬಾಧೆಗಳು ಗ್ರಹಚೇಷ್ಟೆಗಳು ಮನೆಗಳಲ್ಲಿರಲಿ ಮೈಯಲ್ಲಿರಲಿ ಎಲ್ಲೇ ಇರಲಿ ಯಾವುದೇ ಥರದ ಭೂತ ಚೇಷ್ಟೆಗಳಿರ್ತಕ್ಕಂಥವ್ರು ಯಾರೇ ಆಗಿರಬಹುದು ಈ ಒಂದು ಧೂಪದ ಸುವಾಸನೆ ಕಂಡ ಕೂಡಲೇ ಮೈಯಲ್ಲಿರ್ತಕ್ಕಂಥ ದೆವ್ವ ಪೀಡ ಪಿಚಾಚಿ ಏನೇ ಇರಲಿ ಕಂಪಲ್ಸರಿ ಹೊರಗೆ ಹೋಗ್ತದೆ ಕಾರಣ ಏನಂದರೆ ಇದು ವನಮೂಲಿಕೆಗಳು ಈ ಗಿಡಗಳು ಎಂತೆಂಥ ಅದ್ಭುತವಾದ ಚಮತ್ಕಾರಗಳು ಮಾಡ್ತವೆ ಅಂತಂದರೆ ಯಾವುದೇ ರೀತಿಯ ಪಾಸಿಟಿವನ್ನು ಇನ್ನೂ ಉತ್ಪತ್ತಿ ಮಾಡ್ತಕ್ಕಂಥದ್ದು ಯಾವುದೇ ರೀತಿಯ ನೆಗೆಟಿವನ್ನು ದೂರ ಮಾಡ್ತಕ್ಕಂಥದ್ದು ಈ ಒಂದು ಗಿಡಗಳಲ್ಲಿ ಪ್ರತ್ಯಕ್ಷ ನಾವು ನೋಡ್ಬೋದು ಇದು ನೋಡಿ ಬಂಕ ಎಲ್ಲರೂ ಚಿಗುರು ಅಂತ ನಾವು ಅಂದ್ಕೊತೀವಿ ನೋಡಿದು ಇದು ಚಿಗುರು ಅಲ್ಲ ಇದು ಆ ಚಿಗುರಲ್ಲಿ ಬರ್ತಕ್ಕಂಥ ಬಂಕ ಇದು ಈ ಬಂಕನ ನಾವು ನೋಡಿ ನೋಡ್ಬೋದು ನೋಡಿ ಆ ಎರಡಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತಂದರೆ ಎಲೆಗಳಲ್ಲೇ ಬಂಕ ಬರುತ್ತದೋ ಈ ಬಂಕ ನಾವು ಏನು ಮಾಡಬೇಕಂದ್ರೆ ಇದು ಧೂಪ ಅಂತ ಕರಿತೀವಿ ಗಿಡಮೂಲಿಕೆಗಳು ಬರತಕ್ಕಂಥ ಧೂಪ ಇದು ಈ ಧೂಪವನ್ನು ನಾವು ನಮ್ಮ ಮನೆಗಳಲ್ಲಿ ಯಾವ ಯಾವುದಕ್ಕೆ ಬಳಸ್ಬೋದು ಅಂತಂದರೆ ಆರ್ಥಿಕ ಸಂಕಷ್ಟಗಳಿರ್ತಕ್ಕಂಥವ್ರು ಯಾರೇ ಆಗಿರ್ಬೋದು ಮನೆಗಳಲ್ಲಿರ್ತಕ್ಕಂಥ ಸಮಸ್ಯೆಗಳು ಏನೇ ಇರಲಿ ಅಂತ ಸಮಸ್ಯೆಗಳಿಗೆ ಈ ಧೂಪಗಳನ್ನು ನಾವು ಬೆಂಕಿ ಮೇಲೆ ಈ ಪಂಚಧೂಪಗಳು ಅಂತ ಕರೆದಿದ್ದೆ ಈ ಪಂಚಧೂಪಗಳಲ್ಲಿ ನಾಲ್ಕು ಧೂಪಗಳನ್ನು ನಿಮಗೆ ತೋರಿಸಿದ್ದೇನೆ ಇನ್ನೊಂದು ಧೂಪ ತೋರಿಸ್ತೀನಿ ಮುಂದಿನ ವಿಡಿಯೋಗಳಲ್ಲಿ ನೋಡಿ ಈ ಒಂದು ಧೂಪಗಳನ್ನು ನಾವು ಶೇಖರಣೆ ಮಾಡಿಕೊಂಡು ಪ್ರತಿನಿತ್ಯ ನಾವು ಮನೆಗಳಲ್ಲಿ ಹಾಕುವಂಥ ಬಂದರೆ ಕಂಪಲ್ಸರಿ ನಿಮಗೆ ಇರ್ತಕ್ಕಂಥ ಸಮಸ್ಯೆಗಳು ದೂರ ಆಗ್ತವೆ ನಿಮಗೆ ಯಾರಿಗಾದರೂ ಈ ಗಿಡಗಳು ಸಿಕ್ಕಿದ್ರೆ ಕಂಪಲ್ಸರಿ ನೀವು ತಂದು ಮನೆಯಲ್ಲಿ ಧೂಪ ಹಾಕ್ಕೋಬೋದು ಅಕಸ್ಮಾತ್ ಆಗದೇ ಇದ್ದಾಗ ಕೆಳಗಡೆ ಬರ್ತಾ ಇರ್ತಕ್ಕಂಥ ನೆಬರ್ ಕಾಲ್ ಮಾಡಿದ್ರೆ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಧೂಪಗಳು ತಿಲಕ ಇವೆಲ್ಲ ನಮ್ಮಲ್ಲಿ ಸಿಗ್ತದೆ ಅದನ್ನು ನಾವು ಕಲಿಸ್ಕೊಡ್ತೀವಿ ಕಂಪಲ್ಸರಿ ನಿಮ್ಮಲ್ಲಿರ್ತಕ್ಕಂಥ ಸಮಸ್ಯೆಯನ್ನು ನೀವು ಬಗೆಹರಿಸ್ಕೋಬೇಕು ಹಾಗೆ ಆರ್ಥಿಕ ಸಂಕಷ್ಟಗಳು ಏನೇ ಇರಲಿ ಕಂಪಲ್ಸರಿ ನಿಮಗೆ ಯಾವ ಇವಾಗ ಉದ್ಯೋಗ ವ್ಯವಹಾರಗಳು ಏನೇ ಆಗಿರ್ಬೋದು ಈಗೆಲ್ಲ ಒಂದು ಕಡೆಗೆ ಉದ್ಯೋಗಕ್ಕೆ ಹೋಗ್ತೀರ ಅಂದ್ಕೊಳ್ಳಿ ಸರಿಯಾಗಿ ಉದ್ಯೋಗ ಸಿಗೋಲ್ಲ ಹಣದ ವ್ಯವಹಾರ ಮಾಡಕ್ಕೆ ಹೋಗ್ತೀರ ಅಂದ್ಕೊಳ್ಳಿ ಫೈನಾನ್ಸಿಯಲ್ ಆಗ್ಬೋದು ಕಂಪ್ನಿಗಳಾಗ್ಬೋದು ಯಾವುದೇ ಆಗ್ಬೋದು ಈ ರೀತಿ ಪಾಸಿಟಿವ್ ಇಲ್ಲದೆ ನೆಗೆಟಿವ್ ಮನೆಯಲ್ಲಿ ತುಂಬಿಕೊಂಡಾಗ ಆ ಒಂದು ಸಮಸ್ಯೆಗಳು ದೂರ ಆಗೋಲ್ಲ ಆವಾಗ ಈ ಒಂದು ಧೂಪಗಳನ್ನು ನೀವು ಕಂಪಲ್ಸರಿ ಬಳಸ್ಕೊಂಡ್ರೆ ನಿಮ್ಮ ಸಮಸ್ಯೆಗಳು ದೂರ ಆಗ್ತವೆ ಅಂತ ತಿಳಿಸ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ ನಮಸ್ಕಾರ